ಕಾಡು ಇರುವಂಥ ಪ್ರದೇಶಗಳಲ್ಲಿ ಉತ್ಪತ್ತಿ ಆಗುತ್ತೆ. ಏನು ಮಾಡುತ್ತಂದ್ರೆ ಒಂದು ಸೊಳ್ಳೆ ನೀರಲ್ಲಿ ಕುತ್ಕೊಂಡು 150ರಿಂದ 300 ಮೊಟ್ಟೆ ಇಡುತ್ತೆ. ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ರೀ ಅದು. ಯಾವಾಗ ನಮ್ಗೆ ಗೊತ್ತಾಕತ್ತೆ ಅಂದ್ರೆ ಅದು ಮೊಟ್ಟೆ ಇಟ್ಟತ್ತಪ್ಪ ಅಂದರೆ ಬಾಲುಳ ಹಾಕೋ ನೋಡ್ರಿ ನೀರಲ್ಲಿ. ನೋಡಿರ ಬಾಲುಳನ? ಆ ಬಾಲುಳ ಆದಂಥದ್ದು 15 ದಿನದ ಒಂದು ಸೊಳ್ಳೆ ಮೊಟ್ಟೆ ಇಟ್ಟಿದ್ದು 15 ದಿನದೊಳಗಡೆ ಮರಿ ಮಾಡ್ತದೆ. ಸೊಳ್ಳೆ ಮೊಟ್ಟೆ ಇಟ್ಟಿದ್ದ ತಕ್ಷಣ 4 ದಿನಕ್ಕೆ ಏನಾಕತ್ರಿ, ಬಾಲುಳ ಆಕತಿ. ಬಾಲುಳ ಇದ್ದಿದ್ದು ಹಂಗೆ ಡೆವಲಪ್ ಆಗತ್ತದ. ಎಗ್, ಲಾರ್ವಾ, ಪ್ಯೂಪ, ಅಡಲ್ಟ್ ಅಂತ ಕರಿತೀವಿ. ಆ ಬಾಲುಳ ಇದ್ದದ್ದು ಡೆವಲಪ್ ಹಾಕುವಂತ ಹಾಕುವಂತ ಏನಾಕತ್ರಿ, ಸೊಳ್ಳೆ ಆಕಾರನ ಪಡ್ಕೊಂತದೆ. ಯಾವ ರೀತಿ ಅಂದರೆ ಹಾವು ಪೊರೆ ಬಿಡುತ್ತಲ್ಲ, ಆ ರೀತಿ ಪೊರೆ ಬಿಟ್ಟು ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ದಯಮಾಡಿ ನೀವೇನೋ ಒಂದು ನೀರಿನ ಪರಿಕರಗಳನ್ನು ತುಂಬಿಟ್ಕೊಂಡಿದ್ರಪ್ಪ ಅಂದರೆ ಅದನ್ನೇನು ಮಾಡಬೇಕು, ಮುಚ್ಚಿಟ್ಕೋಬೇಕು. ಯಾವ ರೀತಿ ಮುಚ್ಚಬೇಕಪ್ಪ ಅಂದರೆ ಒಂದು ಸೊಳ್ಳೆನೂ ಒಳಗೆ ಹೋಗ್ಲಾರ್ದಂಗೆ ಮುಚ್ಚಬೇಕು. ಈ ಫಾರ್ ಎಕ್ಸಾಂಪಲ್ ಮನಿ ಮೇಲೆ ಸಿಂಟೆಕ್ಸ್ ಇಟ್ಟರೆ ನೋಡಿರ ಹೆಂಗೆ ಮುಚ್ಚಿರ್ತಾರೆ ಈ ಬಾಯಿನ, ಕರೆಕ್ಟಾಗಿ ಒಂದು ಸೊಳ್ಳೆನೂ ಹೋಗಂಗಿಲ್ಲ ಏನು ಹೋಗಂಗಿಲ್ಲ, ಹಂಗೆ ಮುಚ್ಚಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಮನೆಗೆ ಹೋದಾಗ ನೋಡಿರ್ತೀವಿ ಸಣ್ಣ ಸಣ್ಣ ಕಿಂಡಿ ಬಿಟ್ಬಿಟ್ಟಿರ್ತಾರೆ. ಸೊಳ್ಳೆ ಹೋಗೋಕೆ ಎಷ್ಟು ಜಾಗ ಬೇಕು, ಒಂದು ಸಣ್ಣ ಕಿಂಡಿ ಆದ್ರೆ ಸಾಕು, ಬಂದು ಕುಂತು ಮೊಟ್ಟೆ ಇಡುತ್ತೆ. ಅದಕ್ಕೆ ದಯಮಾಡಿ ಎಲ್ಲರೂ ನೀರಿನ ಪರಿಕರಗಳನ್ನು ಮುಚ್ಚಿಡೋದ್ರಿ. ಯಾಕಂದರೆ ಈ ಡೆಂಗ್ಯೂ ಕಾಯಿಲೆ ಅನ್ನೋದು ಎಲ್ಲ ಕಡೆ ಹೆಚ್ಚಿಗೆ ಆಗ್ತದೆ. ಈ ಪದೇ ಪದೇ ಮಳೆ ಬಂದು ಹೋಗ್ತಾ ಇದೆ. ಅದಕ್ಕೆ ಏನಾಗತ್ತೆ ರೀ, ಒಂದು ಸಣ್ಣ ಚಿಪ್ಪು, ತೆಂಗಿನ ಚಿಪ್ ನೋಡಿರಲ್ಲ, ಆ ಚಿಪ್ನ್ಯಾಗ ಕಂಟಿನ್ಯೂ 15 ದಿನ ನೀರು ನಿಂತಂದ್ರೆ ಅದೇ ಚಿಪ್ಪಲ್ಲಿ ಏನು ಮಾಡುತ್ತೆ, ಸೊಳ್ಳೆ ಕುಂತು ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಅದಕ್ಕೆ ಎಲ್ಲನ ನೀರಿನ ಪರಿಕರಗಳನ್ನು ಮುಚ್ಚಿಟ್ಕೊಳ್ಳೋದ್ರ ಜೊತೆಗೆ ಏನು ಮಾಡಕ್ಕೆ ಹೋದ್ರೆ, ಇದು ಡೆಂಗ್ಯೂ ಸೊಳ್ಳೆ ವಿಶೇಷವಾಗಿ ಹಗಲು ಹೊತ್ತಲ್ಲೇ ಕಚ್ಚುತ್ತೆ. ಹಗಲು ಹೊತ್ತಲ್ಲಿ ಯಾರು ಇರ್ತಾರೆ ಮನ್ಯಾಗ? ಅಜ್ಜಾರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಗಂಡ್ಮಕ್ಳಂತೂ ಸಣ್ಣ ವಯಸ್ಸಿನವ್ರು ದುಡಿಯಕ್ಕೆ ಹೋಗ್ತಾರೆ, ಇಲ್ಲ ಕಾಲೇಜ್ಗೆ ಹೋಗ್ತಾರೆ. ಕಾಲೇಜ್ನಾಗೂ ಕಚ್ಬೋದು, ಅದು ಸ್ಕೂಲಲ್ಲಿ ಕಚ್ಬೋದು, ಅಂಗನವಾಡಿಯಲ್ಲಿ ಮಕ್ಳಿಗೂ ಕಚ್ಬೋದು. ಅದಕ್ಕೆ ಓಡೋಮಾಸ್ ಅಂತ ಒಂದು ಕ್ರೀಮ್ ಬರುತ್ತೆ, ಓಡೋಮಾಸ್ ಕ್ರೀಮ್ ಹಚ್ಕೋಬೇಕು. ಇಲ್ಲ ಅಂದರೆ ಬೇವಿನ ಎಣ್ಣೆನ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು 1 ಅಂಶ ಬೇವಿನ ಎಣ್ಣೆ, 3 ಅಂಶ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೇಕು. ಅವಾಗ ಏನಾಗತ್ತೆ, ಇದು ಈ ಸೊಳ್ಳೆ ಕಚ್ಚುವಂಥ ಪ್ರಮಾಣ ಕಡಿಮೆ ಆಗುತ್ತೆ. ಓಡೋಮಾಸ್ ಕ್ರೀಮ್ ಎಲ್ಲರಿಗೂ ಗೊತ್ತಾಯ್ತಾ? ಟಿವ್ಯಾಗ ಅಡ್ವರ್ಟೈಸ್ಮೆಂಟ್ ನೋಡಿರ್ತಾರೆ, ಭಾಳ ಅಲ್ಲ, ಒಂದು 30 ರೂಪಾಯಿ ಕೊಟ್ಟರೆ ಬರ್ತೈತೆ. ಇಲ್ಲಾಂದ್ರೆ ಬೇವಿನ ಎಣ್ಣೆ ತೊಗೊಂಬಂದು, ಈಗ ಹೇಳಿದ್ನಲ್ಲ, 1 ಅಂಶ ಬೇವಿನ ಎಣ್ಣೆ, 3 ಅಂಶ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ಅದು ಕೂಡ ಸೊಳ್ಳೆ ಕಡಿಲಾರ್ದಂಗೆ ತಡೆಯುತ್ತೆ. ಮೇನ್ ಇಂಪಾರ್ಟೆಂಟ್ ನಾವು ಏನು ಮಾಡಬೇಕು, ರೈತರಾದ್ಮೇಲೆ ನಮ್ಗೆ ದೋಣಿ ಇದ್ದೇ ಇರ್ತೈತಿ. ದೋಣಿಯಲ್ಲಿ ಏನು ಮಾಡ್ಬೇಕಾಕೈತೆ, ನಾವು ನೀರು ತುಂಬ್ಕೊಂಡು ಇಟ್ಕೋಬೇಕು. ಎದಕ್ಕಂದ್ರೆ ದನ ಕುಡ್ಸಾಕ. ದನ ಬಂದಾಗ ಬಾಯಿ ತೆಗೆದು ಕುಡ್ಸೋದು ಕಷ್ಟ ಆಕತ್ ನಮಗೆ. ಅವಾಗ ಅದಕ್ಕೊಂದು ಉಪಾಯ ಏನಪ್ಪಾ ಅಂದ್ರೆ ಗಪ್ಪಿ ಮತ್ತು ಗ್ಯಾಂಬೂಷಿಯಾ ಮೀನುಗಳಂತ ಸಿಗ್ತಾವೆ.
ಕೆರೆಯಲ್ಲಿ ಇರ್ತಾವು, ಇಲ್ಲಪ್ಪ ಅಂದ್ರೆ ಅಕ್ವಾರಿಯಂ ಇಟ್ಟಿರ್ತಾರಲ್ರಿ, ಅಂತಲ್ಲಿ ಹೋದ್ರೆ ಅಂದ್ರೆ ಗಪ್ಪಿ ಮೀನಾ ಕೊಡ ಅಂದ್ರೆ 20 ರೂಪಾಯಿ ಜೋಡಿ ಕೊಡ್ತಾರೆ, ಇಲ್ಲ 25 ರೂಪಾಯಿ ಹಿಡ್ಕೋರಿ. ಒಂದ್ ಜೋಡಿ ಮೀನಾ ತಂದು ಬಿಟ್ರೆ ಅಂದ್ರೆ ಅದಕ್ಕೆ ನೀವು ಯಾವುದೇ ರೀತಿ ಆಹಾರ ಹಾಕೋದ್ ಬೇಡ. ಆಟೋಮೆಟಿಕ್ ಇದೇನು ಬಾಲುಳ ಆಗಿರ್ತತಲ್ಲ, ಆ ಬಾಲುಳ ತಿಂದು ಮೀನು ಬದುಕ್ತೈತಿ. ಒಂದು ಈ ಬಾಲುಳದಿಂತ್ರ ಡೆಂಗ್ಯೂ ಜ್ವರ ಬರ್ತೈತಿ, ಚಿಕನ್ ಗುನ್ಯಾ ಬರ್ತೈತಿ. ಅದ್ರ ಜೊತೆಗೆ ದನ ನೀರ್ ಕುಡಿತಂದ್ರೆ ಕಾಲ್ಬ್ಯಾನಿ ರೋಗ ಅಂತ ಬರ್ತೈತಿ. 2008ನೇ ಇಸ್ವಿಯಲ್ಲಿ ಎಲ್ಲಾ ದನಗಳಿಗೆ ಕಾಲ್ಬ್ಯಾನಿ ರೋಗ ಬಂದಂತೆ. ಅದೇ ಇಸ್ವಿಯಲ್ಲಿ ಚಿಕನ್ ಗುನ್ಯಾ ಔಟ್ಬ್ರೇಕ್ ಆಗಿತ್ತು. ನಿಮ್ಗೆಲ್ಲರಿಗೂ ಏನಾರ ನೆನಪಿರ್ಬೋದು, 2008ನೇ ಇಸ್ವಿಯಲ್ಲಿ ಎಲ್ಲರಿಗೂ ಚಿಕನ್ ಗುನ್ಯಾ ಬಂದು ಎಲ್ಲರ ಮನ್ಯಾಗ ಪ್ರತಿಯೊಬ್ಬರಿಗೂ ಬಂದಿತ್ತು ಅದು ಆ ಕಾಯಿಲೆ. ಅದಕ್ಕೆ ಇದನ್ನೊಂದು ನೀವು ಮುಂಜಾಗ್ರತೆ ತಗೊಂಡ್ರೆ ಅಂದ್ರೆ ದನ ಕರುಗಳಿಗೂ ಉಪಯೋಗ, ನಿಮಗೂ ಕೂಡ ಉಪಯೋಗ. ಆಮೇಲೆ ಏನಾದ್ರು ಗಪ್ಪಿ ಮೀನ ಬಿಟ್ರೆ ಅಂದ್ರೆ ಅದಕ್ಕೂ ಕೂಡ ಆಹಾರನೂ ಸಿಗ್ತತಿ. ನೆಕ್ಸ್ಟ್ ನಿಮ್ಮ ನೀರನ್ನು ಕೂಡ ಅದು ಸ್ವಚ್ಛವಾಗಿರ್ತದೆ. ನೆಕ್ಸ್ಟ್ ಒಂದ್ಸಲ ಪ್ರೆಗ್ನೆಂಟ್ ಆದ್ಮೇಲೆ ನೀವು ಮದುವೆ ಆಗೋಕ್ಕಿಂತ ಮುಂಚೆನೇ ವಿಚಾರ ಮಾಡ್ಬೇಕು. ಯಾಕಂದ್ರೆ ಮದುವೆ ಮಾಡುವಾಗ ಕನಿಷ್ಠ ಹೆಣ್ಣು ಮಗುವಿಗೆ 18 ವರ್ಷ ವಯಸ್ಸಾಗಿರ್ಬೇಕು, ಗಂಡು ಮಕ್ಕಳಿಗೆ 21 ವರ್ಷ ವಯಸ್ಸಾಗಿರ್ಬೇಕು. ಈಗ ಕೆಲವೊಂದಿಷ್ಟು ಬತ್ತಲ್ಲಿ ನಾವು ನೋಡ್ತಾ ಇದ್ವಿ, 18 ವರ್ಷದ ಒಳಗಡೆನೆ ಮದುವೆ ಮಾಡ್ತಾರೆ. 18 ವರ್ಷದ ಒಳಗೆ ಮದುವೆ ಮಾಡಿದ್ರೆ ಏನಾಗತ್ತೆ? ಈಗ ಒಂದು ಸರ್ಕಾರ ಆತು, ಒಂದು ಆರೋಗ್ಯ ಇಲಾಖೆ ಆತು, ಒಂದು ರಿಸರ್ಚ್ ಮಾಡಿ ಈ ವಯಸ್ಸಿನಾಗ ಮದುವೆ ಆಗ್ಬೇಕಂತ ಎದಕ್ಕೆ ಹೇಳ್ತೈತಪ್ಪ ಅಂದ್ರೆ ಮೇನ್ ಉದ್ದೇಶ ಅಂಗಾಂಗಗಳು ಡೆವಲಪ್ ಆಗಿರಂಗಿಲ್ಲ, ಗರ್ಭಕೋಶ ಡೆವಲಪ್ಮೆಂಟ್ ಆಗಿರಂಗಿಲ್ಲ. ಅದಕ್ಕೆ ದಯಮಾಡಿ 18 ವರ್ಷ ಆಗಿ ಮದುವೆ ಮಾಡಿದ್ರೆ ಗರ್ಭಕೋಶನೂ ಡೆವಲಪ್ ಆಗಿರ್ತೈತಿ, ಮಾನಸಿಕವಾಗಿ ಅವರು <clears throat> ಸದೃಢರಾಗಿರ್ತಾರೆ. ನೆಕ್ಸ್ಟ್ ಮಗು ಹುಟ್ಟಿದ ಮೇಲೇನು ಕೂಡ ಅದು ಮಗುವಿನ ಆರೈಕೆ ಮಾಡ್ಬೇಕಲ್ಲ, ಅದು ವೆರಿ ಇಂಪಾರ್ಟೆಂಟ್. ಮಗು ಹುಟ್ಟತಪ್ಪ, ಅದನ್ನ ಚೆಂದಾಗಿ ಆರೈಕೆ ಮಾಡ್ಲಿಲ್ಲ ಅಂದ್ರೆ ಏನೋ ಮಗುವಿಗೆ ತೊಂದರೆ ಆಯ್ತಪ್ಪ, ಬುದ್ಧಿಮಾಂದ್ಯತೆ ಮಗು ಹುಟ್ಟತಪ್ಪ, ಇಲ್ಲ ಅಂಗವೈಕಲ್ಯತೆ ಏನಾರ ಬಂತು, ಇಲ್ಲ ತಾಯಿಗೇನೆ ಡೆಲಿವರಿ ಟೈಮಲ್ಲಿ ತೊಂದರೆ ಆಯ್ತು. ಅದಕ್ಕೆ ದಯಮಾಡಿ ಇದು ಒಂದು ಏಜ್ ಅನ್ನ ಮಾಡಿದ್ರೆ ಆ ಏಜಲ್ಲಿ ನೀವು ಮದುವೆ ಮಾಡಬೇಕು. ಮದುವೆ ಆಗಿಂದನು ಒಂದ್ಸಲ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ, ಅಂದ್ರೆ ಡೇಟ್ ಏನ್ ನಿಲ್ಲುತ್ತಲ್ಲ, ಬಂದು ಆಶಾ ಕಾರ್ಯಕರ್ತರಿಗೆ ತಿಳಿಸ್ಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಪಟ್ಟಣ ನಾವ್ ಏನ್ ಮಾಡಬಹುದು, TD injection ಅಂತ ಮಾಡ್ತಾ ಇದ್ದೀವಿ.